Lakshmeshwar ಪಟ್ಟಣದ ಹುಬ್ಬಳ್ಳಿ ರಸ್ತೆಯಲ್ಲಿ ಬರುವ ಬಟಗುರ್ಕಿ ಅವರ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ರೀಟ್ ಅಂಡ್ ಟೈಲರ್ ಶಾಪ್ಗೆ ಒಮ್ಮೆ ಭೇಟಿ ನೀಡಿ. ನಿಮ್ಮ ಯಾವುದೇ ಮದುವೆ ಹಾಗೂ ಇನ್ನಿತರ ಸಮಾರಂಭಗಳಿಗೆ ಉತ್ತಮ ಕ್ವಾಲಿಟಿ ಹಾಗೂ ಇಂದಿನ ಟ್ರೆಂಡ್ ಮಾದರಿಯ ಉತ್ತಮ ಕ್ವಾಲಿಟಿ ಉಳ್ಳ ಬಟ್ಟೆಯೊಂದಿಗೆ ಎಲ್ಲ ತರದ ಮದುವೆ ಹಾಗೂ ಇತರೆ ಸಮಾರಂಭಗಳಿಗೆ ನೀವು ಬಳಸಬೇಕಾದ ಬಟ್ಟೆ ಸೂಟ್ಗಳನ್ನ ಖರೀದಿಸುವುದರೊಂದಿಗೆ ಸಂಭ್ರಮದೊಂದಿಗೆ ದೀಪಾವಳಿ ಹಬ್ಬವನ್ನ ಆಚರಿಸಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರೀಡ್ ಅಂಡ್ ಟೇಲರ್ ಶಾಪ್ ಮಾಲೀಕರಾದ ಮಂಜುನಾಥ್ ಗೊರವರ್ ಅವರು.
ನಾನು ಮಂಜುನಾಥ್ ಗೊರವರ್. ಎಲ್ಲರಿಗೂ, ನಾಡಿನ ಸಮಸ್ತ ಜನರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ರೀಡ್ ಅಂಡ್ ಟೇಲರ್ ಅಂತ ನೂತನವಾಗಿ ಶಾಖೆಯನ್ನು ಭಟ್ಗುರ್ಕಿ ಕಾಂಪ್ಲೆಕ್ಸ್ ಮೋರ್ ಸೂಪರ್ ಮಾರ್ಕೆಟ್ ಕೆಳಗಡೆ ಪ್ರಾರಂಭಿಸಿದ್ದು, ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಬಟ್ಟೆಗಳ ಜೊತೆಗೆ ಸ್ಟಿಚಿಂಗ್ ಕೂಡ ಮಾಡಿಕೊಡುವ ವ್ಯವಸ್ಥೆ ಇರುತ್ತದೆ. ಇಂದಿನ ಟ್ರೆಂಡಿಗೆ ತಕ್ಕ ಹಾಗೆ ಪಾರ್ಟಿ ವೇರ್ ಆಗಿರ್ಬೋದು, ಮದುವೆ ಮತ್ತು ಇತರೆ ಸಮಾರಂಭಕ್ಕೆ ಬೇಕಾಗುವ ಎಲ್ಲ ಥರದ ಉತ್ತಮ ಗುಣಮಟ್ಟದ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತವೆ. ಒಂದು ಸಾರಿ ಭೇಟಿ ಕೊಡಿ ಅಂತ ತಿಳಿಸ್ತಾ ಮತ್ತೊಮ್ಮೆ ಬೆಳಕಿನ ಹಬ್ಬ ದೀಪಾವಳಿಯ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ.